ಎಲ್ರಿಗೂ ನಮಸ್ಕಾರ. ಬಗೆ ಬಗೆಯ ಕಡುಬುಗಳನ್ನು ಹಬ್ಬಕ್ಕೆ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ನೋಡೋಣ. ಮೊದಲು ಒಂದು ಪಾತ್ರೆಗೆ 3 ಕಪ್ನಷ್ಟು ಅಕ್ಕಿನ ತಗೊಂಡಿದ್ದೀನಿ. ನಾನು ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಅದು ಚೆನ್ನಾಗಿ ಬರುತ್ತೆ. ಅದನ್ನು ತೊಳೆದು ನೆನೆಸಿ ನಂತರ ಅದನ್ನು ನುಣ್ಣಗೆ ರುಬ್ಕೋಬೇಕು. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನಂತರ ಇದಕ್ಕೆ ಒಂದು ಸೌತೆಕಾಯಿ ಬೇಕು, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ 3 ಕಪ್ನಷ್ಟು ನೀರು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೌತೆಕಾಯಿಯನ್ನು ಸೇರಿಸಿದ್ದೀನಿ. ನಂತರ 1.5 ಕಪ್ನಷ್ಟು ಹಿಟ್ಟನ್ನು ಅಳತೆ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಿದ್ದ ಹಾಗೆ 1 ಕಪ್ ಹಿಟ್ಟನ್ನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು 1-2 ನಿಮಿಷ ಸಾಕು ಗಟ್ಟಿಯಾಗೋದಕ್ಕೆ, ಜಾಸ್ತಿ ಹೊತ್ತೇನು ಬೇಕಾಗಲ್ಲ. ಈ ಥರ ಚೆನ್ನಾಗಿ ಗಟ್ಟಿಯಾಗಬೇಕು. ನಂತರ ಗ್ಯಾಸ್ ಆಫ್ ಮಾಡಿ ಪೂರ್ತಿ ತಣ್ಣಗಾಗೋಕ್ಕೆ ಬಿಡಬೇಕು. ನೆಕ್ಸ್ಟ್ ಸಿಹಿ ಕಡುಬು ಮಾಡಲಿಕ್ಕೆ ಇದಕ್ಕೂ ಸಹ 3 ಕಪ್ ನೀರನ್ನೇ ಬಳಸ್ತಾ ಇದ್ದೀನಿ. ಎಲ್ಲ ಸಮ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ಅರ್ಧ ಸೌತೆಕಾಯಿನ ಅದಕ್ಕೆ ಬಳಸಿದ್ದೀನಿ, ಇನ್ನು ಅರ್ಧ ಸೌತೆಕಾಯಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಇದು ಸಿಹಿ ಕಡುಬು ಆದ್ದರಿಂದ 1 ಕಪ್ನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1 ಕಪ್ ಹಿಟ್ಟಿಗೆ 1 ಕಪ್ ಬೆಲ್ಲ, 3 ಕಪ್ ನೀರು, ಈ ಥರ ಅಳತೆಯಲ್ಲಿ ತಗೊಳ್ಬೇಕು. ಈ ಥರ ಇದು ಸಹ ಒಲೆ ಮೇಲೆ ನೀರು ಕುದೀತಾ ಇದ್ದ ಹಾಗೆ 1 ಕಪ್ನ ಹಾಕಿ ಚೆನ್ನಾಗಿ ತಿರುವುತ್ತಾ ಇದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು.
ನಾನು ತೋರಿಸೋ ಮೆಜರ್ಮೆಂಟನ್ನು ಸರಿಯಾಗಿ ನೋಡ್ಕೊಳ್ಳಿ, ಹದಾನೂ ಕೂಡ.
ಈ ಥರ ಕನ್ಸಿಸ್ಟೆನ್ಸಿ ಬರ್ತಿದ್ದಾಗೆ ಗ್ಯಾಸ್ ಆಫ್ ಮಾಡಿ ಪೂರ್ತಿ ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ಕಾಯಿ ಕಡುಬನ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೂ ಸಹ 3 ಕಪ್ ನೀರು, 1 ಕಪ್ ಬೆಲ್ಲ, 1 ಕಪ್ನಷ್ಟು ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀರು ಬಿಸಿ ಬರ್ತಿದ್ದ ಹಾಗೆ 1 ಕಪ್ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿರುವಿ ಈ ಥರ ಗಟ್ಟಿಯಾಗಿ ಬೆಂದ ಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ಕೂಡ ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ. ಈಗ ನಮ್ಮ ಮಿಶ್ರಣ ಎಲ್ಲ ತಣ್ಣಗಾಗಿದೆ. ಇವಾಗ 3 ಕಡುಬಿಗೂ ಸಹ ಅರ್ಧ ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ನಾವು ಆವಾಗ ಹಿಟ್ಟಿಟ್ಕೊಂಡಿದ್ವಲ್ಲ 1.5 ಕಪ್ನಷ್ಟು, ಅದರಲ್ಲಿ ಎಲ್ಲದಕ್ಕೂ ಅರ್ಧ ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹೀಗೆ ಸೇರಿಸಿ ಚೆನ್ನಾಗಿ ತಿರುವಿ ಇಟ್ಕೊಳ್ತಾ ಇದ್ದೀನಿ.
ಈ ಮಿಶ್ರಣನ ಅರಿಶಿನ ಎಲೆಯಲ್ಲಿ ಹಚ್ಚಿ ನಾವು ಕಡುಬು ತಯಾರಿಸಲಿಕ್ಕಿದೆ. ಮೊದಲು ಎಲ್ಲನೂ ಕಟ್ ಮಾಡಿಕೊಂಡು ನೀಟಾಗಿ ಜೋಡಿಸಿ ಎಲೆಯ ಹಿಂಬದಿಗೆ ನಾವು ಮಾಡಿಟ್ಕೊಂಡಂತಹ ಬಿಳಿಗಡುಬಿನ ಮಿಶ್ರಣನ ಸವರ್ತಾ ಇದ್ದೀನಿ. ತುಂಬ ದಪ್ಪವಾಗಿ ಹಚ್ಚಬಾರ್ದು, ಯಾಕೆಂದರೆ ಚೆನ್ನಾಗಿ ಬೇಯೋದಿಲ್ಲ. ಇಷ್ಟು ಹಚ್ಚಿದರೆ ಸಾಕು. ಈ ಥರ ಫೋಲ್ಡ್ ಮಾಡಿ ಮಡಚಿಡಿ. ನಂತರ ನಾವು ಈ ಸಿಹಿ ಗಡುಬಿನ ಹಿಟ್ಟನ್ನು ಕೂಡ ಅದೇ ರೀತಿ ಸವರ್ಕೋಬೇಕು. ನಂತರ ಅದೇ ರೀತಿ ಮಡಚಿ ಇಡಿ. ಮತ್ತು ಮೂರನೆಯದಾಗಿ ನಾವು ಮಾಡೋದು ಕಾಯಿ ಗಡುಬು. ಅದಕ್ಕೆ ಕಾಯಿ ತುರಿ ಮತ್ತು ಬೆಲ್ಲನ ತಗೊಳ್ತಾ ಇದ್ದೀನಿ. ಅದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರಿ. ನಂತರ ಕಾಯಿ ಗಡುಬಿನ ಹಿಟ್ಟನ್ನು ಎಲೆಗೆ ಹಚ್ಚಿ ಅದ್ರ ಮೇಲೆ ಕಾಯಿ ತುರಿನ ಹಾಕಿ ಮಡಚಿ ಇಟ್ಕೋಬೇಕು. ನಂತರ ಒಂದು ಸ್ಟೀಮರ್ಗೆ ನೀರು ಹಾಕಿ ಅದ್ರ ಮೇಲೆ ಪ್ಲೇಟ್ ಇಟ್ಟು ಈ ಥರ ಜೋಡಿಸಿ ಒಂದು 20ರಿಂದ 25 ನಿಮಿಷಗಳ ಕಾಲ ಬೇಯಿಸಬೇಕು. ಇಷ್ಟು ಮಾಡಿದ್ರೆ ನಮ್ಮ ಕಡುಬುಗಳು ರೆಡಿಯಾಗುತ್ತೆ. ಯಾವುದೇ ಹಬ್ಬಕ್ಕಾಗಲಿ ಇದನ್ನು ಬೇಗ ಮಾಡ್ಕೋಬೋದು. ಇದನ್ನು ಅರಿಶಿನ ಎಲೆಯಲ್ಲೇ ಮಾಡಬೇಕು ಅಂತಿಲ್ಲ, ಬಾಳೆ ಎಲೆಯಲ್ಲಾದರೂ ಮಾಡ್ಬೋದು, ಇಲ್ಲ ಯಾಲಕ್ಕಿ ಎಲೆಯಲ್ಲಾದರೂ ಮಾಡ್ಬೋದು. ಯಾವುದ್ರಲ್ಲೇ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ನನ್ನ ಮುಂದಿನ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.